ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ನರ್ಸು ಹೂಗಾರ್. ಇವತ್ತು ನೋಡಪ್ಪ ಮತ್ತೆ ವಿಶೇಷ ಏನಂತಂದರೆ, ಇವತ್ತು ನಾವು ಪಂಚಲಿಂಗ ದರ್ಶನಕ್ಕೆ ಹೊಂಟೀವ್ರಿ. ಇವತ್ತು ನೋಡ್ರಿ, ಎಲ್ಲರೂ ಜಯನಗರದಾಗ ರೆಡಿ ಆಗಾಕತ್ತೀವಿ. ಗಾಡಿ ಒಂದು ಬಂದೈತಿ, ಇನ್ನೊಂದು ಗಾಡಿ ಬಂದಿಲ್ಲ, ಈಗ ಬರಾಕತ್ತೈತಿ. ಅದಕ್ಕೆ ವೇಟಿಂಗ್ ಮಾಡಾಕತ್ತೀವಿ. ಪಂಚಲಿಂಗ ದರ್ಶನ ಇರೋದಕ್ಕೆ ಎಲ್ಲರೂ ಲುಂಗಿ ಉಟ್ಕೊಂಡು ರೆಡಿ ಆಗಿಬಿಟ್ಟಾರ ನೋಡ್ರಿ. ಗಾಡಿ ಈಗ ಪೂಜೆ ಮಾಡಾಕತ್ತಾರ. ಗಾಡಿ ಪೂಜೆ ಮಾಡಿದ ಗುಟ್ಟೆನೆ ಬಿಡೋದ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನರ್ಸು ಹೂಗಾರ್. ಇವತ್ತು ಒಂದು ವಿಶೇಷ ಜಾಗಕ್ಕೆ ಕರ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ನಮ್ಮ NC couples YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಪ್ಲೇಸ್ ತೋರಿಸ್ತೀವಿ.
ನೋಡ್ರಿ, ಈಗ ಜಸ್ಟ್ ಎಂಟ್ರಿ.
कैसा लगा मेरा मजाक?
ನೋಡ್ರಿ, ಆ ಕಿಪ್ಪಿ ಕೀರ್ತಿ ಮಾಡ್ತಾಳಲ್ರಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ ಅಂತೇಳಿ. ಈಕೆ ಕೂಡ ಈಗ ಫಾಸ್ಟ್ ಚಾಲು ಮಾಡ್ಕೊಂಡಾಳ, ಬನ್ನಿ
ನಮ್ಮ KVTC ವತಿಯಿಂದ ಪಂಚಲಿಂಗ ದರ್ಶನ ಒಂದು ಆಯೋಜನೆ ಮಾಡಿದ್ದಾರೆ. ಸೊ ಮೊದಲನೇದಾಗಿ ವಾಣಿ ವೀರಭದ್ರೇಶ್ವರ. ಇದು ಹಿಸ್ಟ್ರಿ ನನಗಂತೂ ಗೊತ್ತಿಲ್ಲ. ಸೊ ಗೊತ್ತಿರೋರ್ ಹತ್ರ ಕೇಳಿ ತಿಳ್ಕೊಳ್ಳೋಣ. ಹಿಸ್ಟ್ರಿ ತಿಳ್ಕೊಂಡ್ರೆ ಭಾಳ ಜನ ಇದಾರೆ, ಬರ್ರಿ.
ಬನ್ನಿ. ಹಾಗೆ ನಮ್ಮ ಕ್ಲಾಸ್ಮೇಟ್ ಸಂತು ಒಂದು 20 ವರ್ಷದ ಮೇಲೆ ಇವತ್ತು ಕಂಡ ಗೈ ನೋಡ್ರಿ, ಇದೆ ಮದುಮಗ.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ನೋಡ್ರಿ, ನಾವೀಗ ಬಂದಿರೋದು ವಾಣಿ ವೀರಭದ್ರೇಶ್ವರ ಆ ಟೆಂಪಲ್ಗೆ ಬಂದೀವಿ. ಇದೇ ಫಸ್ಟ್ ಟೈಮ ನಾನು ಇಲ್ಲಿ ಬಂದಿರೋದು. ಗಂಗಾವತಿಯಾಗ 30 ವರ್ಷ ಇದ್ದರೂ ಕೂಡ ನಾನು ಇವತ್ತುವರೆಗೆ ಈ ಟೆಂಪಲ್ಗೆ ಬಂದಿಲ್ಲ. ಟ್ರೆಕ್ಕಿಂಗ್ ಇದೆ ಫಸ್ಟ್ ಟೈಮ್ ನನ್ನ ಲೈಫ್ನಾಗ ಬಂದಿರೋದು ನಾನು. ಈ ಗುಡಿ ನೋಡಿ ಕೂಡ ನನಗೆ ತುಂಬ ಖುಷಿ ಆಯಿತು. ಗಂಗಾವತಿಯಾಗ ತುಂಬ ಗುಡ್ಡದ ಮ್ಯಾಲೆ ಐತ್ರಿ ಇದಂತೂ ಗುಡಿ. ನನಗೂ ಈ ಗುಡಿ ನೋಡಿ ತುಂಬ ಖುಷಿ ಆಯಿತು. ಇನ್ನೂ ಈ ವಿಡಿಯೋ ಯಾರ್ಯಾರು ನೋಡಕತ್ತೀರಿ, ನಿಮಗೂ ಹೋಗಬೇಕು ಅಂತ ಅನ್ಸಿದ್ರಪ್ಪ ಅಂದರೆ ಬನ್ನಿ ಎಲ್ಲರೂ ಇಲ್ಲಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಯಾರ್ಯಾರಿಗೆ ಇಷ್ಟ ಇಲ್ಲಿ ಬನ್ನಿ ಎಲ್ಲರೂ. ಹಂಗೂ ಹಿಂಗೂ ನಾವು ದರ್ಶನ ಮಾಡ್ಕೊಂಡ್ವಿ. ನೀವು ಕೂಡ ಇಲ್ಲಿ ಬನ್ನಿ, ತುಂಬ.
ಈಗ ಊಟದ ಸಮಯ, ಟಿಫನ್ ಸಮಯ. ಇಲ್ಲಿ ನೋಡ್ರಿ ಕೆಂಪಿ.
ನೋಡ್ರಿ, ಈಗ ನೆಕ್ಸ್ಟ್ ಶಿವಪುರ ಸೋಮನಾಥ ಅಂತೇಳಿ ಈ ಪ್ಲೇಸಿಗೆ ಬಂದಿವಿ. ಇಲ್ಲಿ ಎಲ್ಲ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಈ ಟಿಫನ್ ಎಲ್ಲ ಮುಗೀತು, ಈ ನೆಕ್ಸ್ಟ್ ಬಿಡಬೇಕು. ನೋಡ್ರಿ, ಶ್ರೀ ಸೋಮನಾಥ ಇತಿಹಾಸ ಪ್ರಸಿದ್ಧ ದೇವಸ್ಥಾನ, ಶ್ರೀ ಕಿಲ್ಲೆದ ದುರ್ಗಾದೇವಿ. ಇದಕ್ಕೆ ದಾರಿ ಈಗ ಹೋಗ್ತಾ ಇದೀವಿ. ಸ್ಟಾರ್ಟ್ ಮಾಡ್ಕೊಂಡು ಹೋಗಾಕಿನ್ನ ಎಷ್ಟೊತ್ತಾಗತ್ತಂತೂ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಕ್ಯಾಮ್ರಾಮ್ಯಾನ್ ಮುಸ್ತಫಾ ಅವರು ವಿಡಿಯೋ ತೆಗಿಯಕತ್ತಾರ ಎಲ್ಲಾರ್ದು. ಕುಂತಿರ ಒಂದ್ಸಲ ಕುಂತಿರ
ಆಹಾ, ಈಗ ಗೊತ್ತಾಯ್ತು.
ಸ್ಟೈಲ್ ನೋಡ್ರಿ ಸ್ವಲ್ಪ ನಮ್ಮ ಮುಸ್ತಫಾ.
Yes yes yes.
ಇನ್ನೊಂದು ತೊಗೊಂಬರೋಣ. ಹತ್ತು 1 ಮಿನಿಟ್.
ನೋಡ್ರಿ, ಗುಡ್ಡ ಹತ್ತಾಕತ್ತೀವಿ. ಆಲ್ರೆಡಿ ಅರ್ಧ ತೇರು ಬಗೆಹರಿತಿ, ಇನ್ನ ಈಗ ಸ್ಟಾರ್ಟ್ ಮಾಡೀವಿ. ಸುಮ್ಮನೆ ನೀವು ಹತ್ತಂತ ಹತ್ತಂತಾರೆ.
ಫಸ್ಟ್ ಟೈಮ್ ನೋಡೋಣ, ಎಲ್ಲಿ ಹೋಗಂಗಿಲ್ಲ. ಗುಡ್ಡ ಅಂದ್ರ ಗುಡ್ಡ ಕಾಡು.
ಅಲ್ಲಿ ಆಡೋದೊಂದ ಗೊತ್ತು ಹೋಗ, ಈಗ ಹತ್ತದೊಂದ ಗೊತ್ತ ಅನ್ನಂಗ ಆಗೈತಿ ಈಗ.
ಬರ ಮುಂದಂತರೂ ನನಗೆ ಒಳ್ಳೆ ಬರೋಕ್ಕಾಗಂಗಿಲ್ಲ. ಮಾಳಿಗೆ ಮೇಲೆ ಹಸಿಂದ ಅಲ್ಲಿ ಮಕ ಬಿಡ್ತೀನಿ ಸೀದಾ. ಒಬ್ರು ಯಾರನ್ನ ದುಗ್ಸ್ಬಿಟ್ರಿ ಸೀದಾ ಉಳ್ಕೆಂತ ಉಳ್ಕೆಂತ ಹೋಗಿ ಕೆಳಗೆ ಬಂದು ದಪ್ಪನ ಬಿದ್ದುಬಿಡ್ತೀನಿ, ಸುದ್ದಾಕೈತಿ.
ಇದು ದಾರಿ ಒಳ್ಳೆ ರಾಜಾವಳಿ ಫಿಲಿಮ್ನಾಗ ಹಿಂಗೆ ಒಳಗೆ ಒಳಗೆ ಹೋಗ್ತಿರ್ತಲ್ಲ, ಆ ಟೈಪ್ ಐತಿ. ನಮ್ಮ ಮುಸ್ತಫ ಕ್ಯಾಮ್ರಾಮ್ಯಾನ್ ಮುಂದೆ ಹೊಂಟಾನ. ಒಂದು ವಿಡಿಯೋ ತೆಗೆದ, ಕ್ಯಾಮ್ರಾ ತೆಗೆದ ಆತ ಜೂಮ್ ಹಾಕಿ ನೋಡ್ಕೊಂಬಿಡ್ರಿ ಎಲ್ಲಾರು. ಇದೆ ಮುಸ್ತಫ ಕ್ಯಾಮ್ರಾಮ್ಯಾನ್.
ಇಲ್ಲಿ ನೋಡ್ರಿ, ಹಂಗೆ ಗುಡ್ಡ ಹತ್ತಾಕತ್ತೀವಿ, ಹತ್ತೀವಿ ಹತ್ತೀವಿ ಹತ್ತೀವಿ. ಇನ್ನೂ ಊರ ಬರಬಾರ್ದು, ಒಟ್ಟು ಗುಡಿನೇ ಬರಬಾರ್ದು. ಆ ನಮೂನಿ ಮ್ಯಾಲೆ ಐತಿ. ನಾನು ನೋಡಿದ್ರೆ ಇದು ಫಸ್ಟ್ ಟೈಮು ಇಷ್ಟು ಮ್ಯಾಲೆ ಏರಿತ್ತು. ಜೀವನದಾಗ ಇಷ್ಟು ಗುಡ್ಡ ಹತ್ತೇ ಇಲ್ಲ. ಹಂಗೂ ಹಿಂಗೂ ಮಾಡಿ ಸ್ವಲ್ಪ ಕೆಳಗಡೆ ಎಂಟ್ರಿ ಬಂದ್ವಿ. ನಾನು ಎಲ್ಲಿ ಇನ್ನೂ ದಾರಿ ಸಿಗಂಗಿಲ್ಲ, ಇನ್ನೂ ಒಂದು ವಾರ ಆಗತ್ತೆ ಅಂತ ಮಾಡಿದ್ದೆ. ಇನ್ನೂ ಇಷ್ಟು ಒದ್ದಾಡಿದ್ರು ಹಂಗೆ ಹಿಂಗೆ ಮಾಡಿ ಒದ್ದಾಡಿ. ಹಾಂ ನೋಡ್ರಿ, ಕೊನೆಗೂ ಬಂದ್ವಿ ಮ್ಯಾಲೆವರೆಗೆ.
ಬರ್ರಿ ಮ್ಯಾಲೆ ಹೋಗೋಣ.
ಹಂಗೋ ಹಿಂಗೋ ಒದ್ದಾಡಿ ಒದ್ದಾಡಿ ಹತ್ತಿದ್ವಿ.
ಡ್ಯಾಮ್ ನೋಡೋದು ತೋರಿಸ್ಬಿಡು, ಡ್ಯಾಮ್ ಒಂದು ಕಾಣುತ್ತಾ?
ಹಾಂ, ಇಲ್ಲಿ ನೋಡ್ರಿ, ಮಾಡ್ಸ್ಯಾರ ನಮ್ಮ ಸಂಬಂಧ.
ಇನ್ನ ಕೈಲಿ ಆಗಲ್ಲ ಆಗಲ್ಲ ಅನ್ನೋರಿಗೆ ಕಾಲಿಲ್ಲ ನಡಿಲ್ಲ ಅಂತ ಮೆಟ್ಲು ಮಾಡ್ಸ್ಯಾರ.
ಇಲ್ಲಿ ನೋಡ್ರಿ, ಅಣ್ಣ ಏನೋ ಹೇಳಕತ್ತಾನ. ಮಾಡ್ಸ್ಯಾರ ಅಂತಂದ್ರೆ ಮೆಟ್ಲು ಯಾಕೆ ಮಾಡ್ಸ್ಯಾರ ಅಣ್ಣ?
ಕೈಲಿ ಆಗ್ಲಾರ್ದವ್ರಿಗೆ ಕಾಲಿಂದ ನಡಿಲ್ಲ ಅಂತ ಈ ಮೆಟ್ಲು ಮಾಡ್ಸ್ಯಾರ.
ಶಬಾಷ್.
ನಮಸ್ಕಾರ ನಮಸ್ಕಾರ. ಬನ್ನಿ ಬನ್ನಿ ಬನ್ನಿ. ಹಾ, ನಾನ್ ಬಂದಾಯ್ತಲ್ಲ.
ಹಂಗೋ ಹಿಂಗೋ ಹೆಂಗೋ ಒಂದು ಮಾಡಿ ಗುಡ್ಡ ಏರಿದ್ವಿ. ಏರಿ ಬರ್ತಾ ಸೀದಾ ಗುಡಿ ಒಳಗೆ ಎಂಟ್ರಿ ಆಗಾಕತ್ತೀವಿ. ಇಲ್ಲಿ ನೋಡ್ರಿ, ರೈಲ್ ಹುಳ ಅಂತಾರಲ್ಲ, ರೈಲ್ ಹುಳ, ಆ ಹುಳದ್ದು ಮರಿಗಳು ಎಷ್ಟಾಕೊಂದು ಮರಿಗಳು ಕಂಡವು. ಇಲ್ಲಿ ನೋಡ್ರಿ, ಫುಲ್ ಗವಿ ಒಳಗೈತಿ ಇದು. ನೋಡಿದ್ರಪ್ಪ ಅಂದ್ರೆ ಕಲ್ಲು ಕಲ್ಲು ಒಳಗೆ ಬಂಡಿ ಒಳಗೆ ಇದನ್ನು ಕಡ್ದು ಕಡ್ದು ಮಾಡ್ಯಾರ. ಎಷ್ಟು ಒಳಗೈತಿ. ಹಂಗೆ ಹೊಂಟೀವಿ. ಹಂಗು ಹಿಂಗು ಹೆಂಗೋ ಒಂದು ಮಾಡಿ ಸೀದಾ ದರ್ಶನಕ್ಕೆ ಬಂದೀವಿ ನೋಡ್ರಿ. ಈಗ ಒಳಗಡೆ ಎಂಟ್ರಿ ನೋಡ್ರಿ. ಇಲ್ಲಿ ಮಾತ್ರ ಫುಲ್ ಕತ್ಲೈತಿ. ಟಾರ್ಚ್ ಹಾಕೊಂಡು ಒಳಗಡೆ ಹೋಗ್ಬೇಕು, ಯಾಕಂದ್ರೆ ಕಲ್ಲು ತಲೆಗೆ ಬಿತ್ತಂದ್ರೆ ಡಮಾರ್. ನಮ್ಮ ಎಲ್ಲ ಫ್ಯಾಮಿಲಿ ಸೀದಾ ಒಳಗಡೆ ಗುಡಿ ಒಳಗಡೆ ಬಂದ್ವಿ. ಎಲ್ಲ ಟಾರ್ಚ್ ಹಾಕ್ಕೊಂಡು ನಿಂತ್ಕೊಂಡಿವಿ. ನೋಡ್ರಿ, ಈಗ ಜಸ್ಟ್ ಪೂಜೆ ಮಂಗಳಾರತಿ ಸ್ಟಾರ್ಟ್ ಮಾಡಿದ್ರು. ಓಕೆ, ಈಗ ಜಸ್ಟ್ ಎಲ್ಲ ಒಳಗಡೆ ಬಂದೀವ್ರಿ. ಎಲ್ಲ ಈಗ ಶಿವಪುರ ಸೋಮನಾಥನ ಈಗ ನೋಡಿಕೊಂಡು.
ಇಲ್ಲಿ ನೋಡ್ರಿ, ಅವಾಗ ನನಗೆ ಮ್ಯಾಲೆ ಹತ್ತು ಇಳಿ ಅಂತ ನನಗೆ ಅಂದಾಳ. ಇಲ್ಲಿ ನೋಡ್ರಿ, ನಡೆ ಸ್ಟೈಲ್ ನೋಡ್ರಿ ಹೆಂಗೈತಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನೋಡ್ರಿ, ಈಗ ನಾವು ಬಂದಿರೋದು ಜಂಬುನಾಥೇಶ್ವರ ಟೆಂಪಲಿಗೆ ಬಂದೀವಿ. ಇಲ್ಲಿ ನೋಡಿದ್ರೆ ಇವರು ಮೆಟ್ಲು ಇಲ್ಲ ಅಂತ ಹೇಳಿದರು, ಬರೀ 50 ಮೆಟ್ಲು ಅದಾವ ಅಂತ ಹೇಳಿದರು. ನಾನು ಓಕೆ ಹಂಗೆ ಜಲ್ದಿ ಹತ್ತಿ ಬಿಟ್ರೆ ಆಯ್ತು ಅಂತೇಳಿ ಹತ್ತಿದೆ ಹತ್ತಿದೆ ಹತ್ತಿದೆ, ಒದ್ದಾಡಿ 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 ಹಂಗೆ ಹಿಂಗೆ ಮಾಡಿ ಒಂದು 500 ಮೆಟ್ಟಲು ಹತ್ತಿಸೇ ಬಿಟ್ರು. ನಾನು ಮಾತ್ರ ಸೀದಾ ಟರ್ರ ಅಂದೋತು. ನಂದಂತರೂ ಹತ್ತಿ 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 ಫುಲ್ಲು ಮೀರೋಗಿಬಿಡ್ತು ನನಗಂತರೂ. ನೋಡ್ತಾ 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 ಸಾಕಾಗೋತು.
ಇಲ್ಲಿ ನೋಡ್ರಿ, ಕಿಪ್ಪಿ ಕೀರ್ತಿ ಓಡಿ ಹೊಂಟ್ ನೋಡ್ರಿ. ಆಕೆ ಕಿಪ್ಪಿ ಕೀರ್ತಿ ಬಂದಾರ್ರಿ ಇಲ್ಲಿ.
ಬಂದೆ ಬಂದೆ, ಮೂರೇ ಹೆಜ್ಜೆಗ ಬಂದೆ.
ನೋಡ್ರಿ, ನಾನು ಎತ್ತಾಕತ್ತೀನಿ. 300 400 ಪಾಯಿಂಟ್ ಅದಾವಂತ. ಆಲ್ರೆಡಿ ಅರ್ಧ ತೇರು ಇಳ್ದೋತೆ, ಫುಲ್ಲು ಕಲಾಸ್ ಆಗಿವಿ. ಆದ್ರೂ ಬಿಡಲ್ಲ, ಹತ್ತತ್ತೀವಿ. ಓಕೆ, ಬನ್ನಿ.
ಹಾಂ ನೋಡ್ರಿ, ಕೊನೆಗೆ ಬಂದ್ವಿ, ಜಂಬುನಾಥ ಎಂಟ್ರಿ ಬಂದ್ವಿ.
ಈಗ ಜಂಬುನಾಥೇಶ್ವರಕ್ಕೆ ಬಂದಾಯ್ತು. ಬನ್ನಿ. 350 ಅಂತಂದ್ರು 650 ನಮ್ಮ ಬಾಳೆವು. ಹತ್ತಿ ಕೇರಿಕೆಲ್ಲ ಯಪ್ಪ ಶಿವನೇ. ಹಂಗ ಹಿಂಗ ಮಾಡಿ ಜಂಬುನಾಥೇಶ್ವರಕ್ಕೆ ರೀಚ್ ಆದ್ವಿ.
ನೋಡ್ರಿ, ಇದು ಚರ್ಮ ಕಟ್ಟಿ ನಗಾರಿ ಬಾರಿಸ್ತಿದ್ರಂತೆ ಅವಾಗ, ಈಗ ಡೋಣಿ ಆಗಿದೆ. ಗುಡಿ ಒಳಗೆ ಎಂಟ್ರಿ ಆದ್ವಿ. ಗಂಗಾದೇವಿ ಬಾವಿ, ಇದ್ರೊಳಗೆ ಬಾವಿ ಐತ್ರಿ. ಬಾವಿ ಇದು ಫುಲ್ಲು ಫೇಮಸ್. ಈ ಬಾವಿ ಬಿಸಿಲೇ ಬಿದ್ದಿಲ್ಲ ಅಂತ ಇದುವರೆಗೂ. ಇಲ್ಲಿ ದೇವ್ರ ಕಡೆ ದರ್ಶನ ಮಾಡಿಕೊಂಡು ನೆಕ್ಸ್ಟ್
ಜಮ್ನಾ ಕೂಡದಲ್ಲಿದ್ದೀವಿ. ಒಂದು ಹಳೆ ಕಾಲದ ಬಾವಿ ಇದೆ, ಬಾವಿ ನೀರಿದೆ ಎಸ್ಪೆಷಲಿ ಇದು ವಿಶೇಷ. ಈ ಬಾವಿಲಿ ಹಳೆ ಕಾಲದ ಜನ ಹೇಗ್ ನೀರ್ ಸಿಗ್ತಾ ಇದೆ ಅಂತ ನಾವ್ ಒಂದ್ಸಲ ಹೋಗೋಣ ಬನ್ನಿ. ಒಂದ್ಸಲ ನೋಡ್ರಿ, ಹಳೆ ಕಾಲದ ಜನ ಈ ರೀತಿಯಾಗಿ ನೀರನ್ನ ಬಾವಿಲಿ ಸೇದ್ತಾ ಇದ್ರು. ಸೇದಿ ಆ ನೀರನ್ನು ನಾವು ಸೇವಿಸ್ತಾ ಇದ್ರು. ನೋಡ್ರಿ, ನೀರ್ ಎಷ್ಟು ತಂಪಾಗಿದೆ. ಈ ನೀರು ತಂಪಾಗಿದೆ. ಈ ನೀರು ಈಗ ನಮಗ್ ಸಿಗಂಗಿಲ್ಲ. ನಾವೆಲ್ಲ ಸಿಂಕಲ್ಲಿ ನೀರು ಮೇಲೆ ಟ್ಯಾಂಕಿಗೆ ಏರ್ಸಿ ಬೋರ್ವೆಲ್ ಯೂಸ್ ಮಾಡ್ತೀವಿ. ಈಗ ನೋಡ್ರಿ, ಈ ತರ ನೀರು ನಮ್ಗೆ ಸಿಗೋದಿಲ್ಲ. ಇದು ಒಂದು ಪುಣ್ಯ ಅಂತಾನೆ ಹೇಳ್ಬೋದು ಆಗಿನ ಕಾಲದ.
ಹಾಗೆ ಬಾವಿ ನೀರು ಸೇದಿ ಈ ಕಡೆಗೆ ಗುಡಿ ಕಡೆ ಬಂದ್ವಿ ದರ್ಶನ ಮಾಡ್ಕೊಳಕ ಜಂಬುನಾಥೇಶ್ವರ ಟೆಂಪಲಿಗೆ. ನೋಡ್ರಿ, ಕಲ್ಲು ಎಷ್ಟು ಕಷ್ಟಪಟ್ಟು ಕೆತ್ತಾರೇನು ಗೊತ್ತಿಲ್ಲ ಆಗಿನ ಕಾಲದಾಗ. ಎಷ್ಟು ಇಲ್ಲಿ ನೋಡ್ರಿ, ಎಷ್ಟಕ್ಕೊಂದು ನೋಡೋದೇ ಅದ್ಭುತ. ಇಷ್ಟೊಂದು ಎಲ್ಲಿ ಸಿಗಂಗಿಲ್ಲ ಕಂಬಗಳು. ಹಾಗೆ ಯಾರಾದರೂ ಪೂಜೆ ಮಾಡಿಸ್ಬೇಕು ಅಂತಂದರೆ ಇಲ್ಲಿ ನೋಡ್ರಿ, ಎಲ್ಲ ಲೀಸ್ಟ್ ಹಾಕಿದ್ದಾರೆ. ನಿಮ್ಗೆ ಯಾರಿಗಾನ ಬೇಕಂದ್ರಪ್ಪ ಅಂದರೆ ಪೂಜೆಗೆ ಅದನ್ನು ನೋಡಿಕೊಂಡು ನೀವು ಆ ಊರಿಗೆ ಹೋಗಿ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಾರ. ಹಾಗೆ ಶ್ರೀ ಜಂಬುನಾಥೇಶ್ವರ ದೇವಸ್ಥಾನ ಗುಡಿ ಒಳಗೆ ಎಂಟ್ರಿ ಆದ್ವಿ. ಹಂಗೂ ಹಿಂಗೂ ಮಾಡಿ ದರ್ಶನ ಮಾಡಿದ್ವಿ. ದರ್ಶನ ಮಾಡಿಕೊಂಡು ನೆಕ್ಸ್ಟು ಹಂಗೆ ಪ್ರಸಾದ ಇತ್ತು, ಪ್ರಸಾದಕ್ಕೆ ಬಂದು ನೋಡ್ರಿ ಇವತ್ತು ಶಂಭುನಾಥೇಶ್ವರೊಳಗೆ ಪ್ರಸಾದ ಮಾಡ್ಸ್ಯಾರ. ಪ್ರಸಾದ ಮಾಡಾಕತ್ತೀವಿ ಈಗ. ಯಾವ ಊರು ಸರ್? ಯಾವ್ದು? ಕಾಕಬಾಳ್. ಎಲ್ಲಿ ಬರ್ತಲ್ಲ? ಓಕೆ, ಕಾಕಬಾಳವರು ಪ್ರಸಾದ ಮಾಡ್ಸ್ಯಾರ ಇವತ್ತು. ಶಂಭುನಾಥೇಶ್ವರೊಳಗೆ ಪ್ರಸಾದ ಮಾಡಾಕತ್ತೀವಿ. ಆ್ಯಕ್ಚುಲಿ ಇಲ್ಲಿ ನನಗೆ ಫಸ್ಟಿಗೆ ಊಟಕ್ಕೆ ಕರ್ತಿದ್ದರು ರೀ. ನಾನು ಒಪ್ಪತ್ತದಿನಂತ ಅವ್ರ ಮುಂದೆ ಹೇಳ್ಬಿಟ್ಟಿದ್ದೆ. ಬಟ್ ಎಲ್ಲರೂ ಊಟಕ್ಕೆ ಫಸ್ಟಿಗೆ ಒಲ್ಲೆ ಅಂದಿದ್ರು. ಆಮೇಲೆ ಇವ್ರು ಎಲ್ಲರೂ ಊಟಕ್ಕೆ ಹೋಗ್ಬಿಡಮ್ ನಡ್ರಿ ಅಂತ ಸಿದ್ಧ ಆಗಿಬಿಟ್ರು. ನಾವು ಹೋಗಿ ಸೀದಾ ಬಂದು ಕುತ್ಕೊಂಡೆ. ಅಲ್ಲಿ ನೋಡ್ರಿ ಅಂಕಲ್ ನಾನು ನೋಡಿದ್ಬಿಟ್ಟೆ.
ಓಕೆ, ನಾವು ಈಗ ಬಂದಿರೋದು ವಿರೂಪಾಕ್ಷೇಶ್ವರ ಹಂಪಿಗೆ ಬಂದೀವಿ. ಬನ್ನಿ ಹಂಪಿಗೆ ಹೋಗೋಣ. ಎಲ್ಲರೂ ಯಾರ್ಯಾರು ವಿಡಿಯೋ ನೋಡಕತ್ತೀರಿ ಎಲ್ಲರೂ ಕಾಮೆಂಟ್ ಮಾಡಿ. ಹಾಗೆ ನಮ್ಮ NC couples YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ಜಂಬುನಾಥೇಶ್ವರ ಅಲ್ಲಿ ಮುಗಿಸ್ಕೊಂಡಿವ್ರಿ. ಟೆಂಪಲ್ ಮುಗಿಸ್ಕೊಂಡು ನೆಕ್ಸ್ಟು ಹಂಪಿಗೆ ಬಂದೀವಿ ರೀ. ಹಂಪಿಗೆ ಬಂದು ಆದ್ಗುಟ್ಟೆನೆ ಸೀದಾ ಒಳಗಡೆ ಬರಾಕತ್ತಿದ್ದೀವಿ. ನಾವು ಹಂಪಿ ಒಳಗಡೆ ಫಸ್ಟ್ ಹೋಗ್ಬೇಕಂತ ಮಾಡಿದ್ವಿ. ಇನ್ನೂ 3 ಗಂಟೆ ಆದಮೇಲೆ ಬಾಗ್ಲ ತೆಗಿತಾರಂತಂದರು. ಹಂಗಾಗಿ ಇಲ್ಲಿ ಹೇಮಕೂಟ ಅಂತ ಗುಡ್ಡ ಐತಲ್ರಿ, ಗುಡ್ಡಕ್ಕೆ ಹೊಂಟಿವಿ. ಅವು 3 ಗುಡ್ಡ ಹತ್ತಿದ್ದಲ್ದ ಮತ್ತು ಇದೊಂದು ಗುಡ್ಡ ಹತ್ತಬೇಕಂದ್ರೆ ಮತ್ತೆ ಕುತ್ತಿಗೆ ಬಂತು. ಇಲ್ಲಿ ನೋಡ್ರಿ ಯಮ್ಮ ಯಾವುದೋ ಒಂದು ಹಣ್ಣು ಕೊಟ್ಲ ತಿನ್ನಕ. ನಮ್ಮ ನೋಡಿ ನಮ್ಮ ಫ್ಯಾನ್ ಇವರು. ನಾವು ಆರ್ಕೆಸ್ಟ್ರಾ ಹೋಗಿರ್ತೀವಲ್ಲ ಪ್ರೋಗ್ರಾಮು, ಅಲ್ಲಿ ನಮ್ಮನ್ನು ನೋಡಿದ್ರಂತ. ಹಂಗಾಗಿ ನೋಡಿ ನಮಗೆ ಮಾತಾಡಿಸಿ ಹಣ್ಣು ಕೊಟ್ರು ತಿನ್ನಕ. ಇಲ್ಲಿ ನೋಡ್ರಿ ಅಕ್ಕ ಇಲ್ಲಿ ಬರಾಕತ್ತಾರಲ್ರಿ, ಇವರು ಕೂಡ ನಮ್ಮನ್ನು ನೋಡಿ ಮಾತಾಡಿಸಿದ್ರು. ಭಾಳ ದಿನ ತುಂಬ ಖುಷಿ ಆಗುತ್ತೆ. ಎಲ್ಲಿ ಎಲ್ಲಿ ಹೋದರೂ ನಮ್ಮನ್ನು ಗುರ್ತು ಹಿಡಿದು ನಮ್ಮನ್ನು ಮಾತಾಡಿಸ್ತಾರೆ, ಭಾಳ ಖುಷಿ ಆಗುತ್ತೆ. ಹಾಗೆ ನಾವು ಗುಡ್ಡ ಹತ್ಕೊಂತ ಹತ್ಕೊಂತ ಮತ್ತೆ ಹಂಗೆ ಹೊಂಟ್ವಿ. ಹೇಮಕೂಟ ಇಲ್ಲಿ ಯಾರ್ಯಾರು ಹೇಮಕೂಟಕ್ಕೆ ಬಂದಿರಿ ಹಂಗೆ. ಮತ್ತು ಇಲ್ಲಿ ನೋಡ್ರಿ ನಮ್ಮ ಚೇತನ, ನಮ್ಮ ಕಿಪ್ಪಿ ಕೀರ್ತಿ, ಜೂನಿಯರ್ ಕಿಪ್ಪಿ ಕೀರ್ತಿ ನಿಂತ್ಕೊಂಡಾಳ. ಹಂಗೆ ಇಲ್ಲಿ ಗುಡ್ಡ ನೋಡ್ಕೊಂತ ನೋಡ್ಕೊಂತ ಗುಡ್ಡ ಹತ್ತಕತ್ತೀವಿ. ತುಂಬ ಮ್ಯಾಲಿತ್ತು. ನನಗೆ ಆಲ್ರೆಡಿ 2 ಗುಡ್ಡ ಹತ್ತಂತೂ ತೇರು ಇಳಿದು ಹೋಗಿತ್ತು. ಇದು ಕೂಡ ಹಂಗೆ ಸ್ಟಾರ್ಟ್ ಮಾಡ್ಕೊಂತ ಹೋದ್ವಿ. ಹಂಗೆ ಮೇಲೆ ಹತ್ತಿದ್ವಿ ಹತ್ತಿದ್ವಿ. ಅಣ್ಣ ನೋಡ್ರಿ ಬೆಂಕಿ ಫೋಟೋ ತಕ್ಕಣಕತ್ತಾನ. ಹಂಗೆ ಹೋದ್ವಿ ಸೀದಾ. ಇಲ್ಲಿ ನೋಡ್ರಿ. ಯಾವ ಊರು ಸರ್?
ಸರ್ ನಾವು ಕನಕಪುರ.
ಕನಕಪುರ.
ಹೌದು.
ಎಲ್ಲಿ ಬರ್ತಾ?
ಅದು ಬರಲ್ಲ ಸರ್, ನಾವು ಹೋಗ್ಬೇಕು ಅಲ್ಲಿಗೆ.
ಅದೇ ನೀವು ಹೋದಾಗ ಎಲ್ಲಿ ಬರ್ತಾ?
ಸರ್ ನಾವು ಹೋದಾಗ ಕನಕಪುರ, ರಾಮನಗರ ಜಿಲ್ಲೆ.
ಶಿವಕುಮಾರ್,
DK Shivakumar ಇದಾರಲ್ಲ, ನಮ್ಮ DK Shivakumar, ಕರ್ನಾಟಕದ ಉಪಮುಖ್ಯಮಂತ್ರಿ, ಅವ್ರೂರು.
ಹಾಂ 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 ಅಲ್ಲಿಂದ ಬಂದರೆ ನೋಡ್ರಿ, ಅಲ್ಲಿಂದ ಇಲ್ಲಿ ಹಂಪಿ ಮಠ ನೋಡಕ್ ಬಂದಾರ ಫ್ಯಾಮಿಲಿ.
ಅಲ್ಲಿಂದ ಬಂದಿವಿ. ಹಂಪಿ ಹಂಪಿ ಬಂದಿದ್ವಿ.
ಊರ್ನವರೆಲ್ಲ ಬಂದಿದ್ವಿ.
ಹೌದಾ? ತುಂಬ ಖುಷಿ ಆಯ್ತು ನಿಮ್ಮ ಕೂಡ ಮಾತಾಡಿಸಿ.
ನಾವು ರಾಘವೇಂದ್ರ ಸ್ವಾಮಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ, ಮಂತ್ರಾಲಯಕ್ಕೆ ಹೋಗಿದ್ವಿ.
ಹಾಂ,
ಮಂತ್ರಾಲಯ ಮುಗಿಸ್ಕೊಂಡು ಬಿಚ್ಚಾಲೆ ಮತ್ತೆ ಇದನ್ನ ನೋಡ್ಕೊಂಡು ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದ್ವಿ. ಎಲ್ಲ ನಮ್ಮ ಊರು ಸುತ್ತಮುತ್ತ ಹಳ್ಳಿಯವರೇನೆ, ಅಂದ್ರೆ ಕನಕಪುರ ತಾಲೂಕಿಂದ ಬಂದಿರೋದು ನಾವು.
ಹ್ಞೂ, thank you. ನೋಡ್ರಿ, ಹಂಗೆ ನಾವು ಕೂಡ ಹಂಪಿಗೆ ಹೋಗಿ ಭಾಳ ದಿನ ಆಗಿತ್ತು. ಹೆಚ್ಚು ಕಮ್ಮಿ ಒಂದು ನಾನು ಹೋಗಿ 3 ವರ್ಷ ಆಗಿತ್ತು. ಇಲ್ಲೇ ಪಕ್ಕ ಇದ್ದರೂ ಕೂಡ ನನಗೆ ಹೋಗೋಕ್ಕಾಗಿಲ್ಲ, ತುಂಬ ಬ್ಯುಸಿ ಇರೋ ಕಾರಣ. ಹಂಗೋ ಹಿಂಗೋ ಮಾಡಿ ಇವತ್ತು ಹಂಪಿಗೆ ಬರೋ ಹಂಗೆ ಆಯಿತು. ಇದು ನಮ್ಮ ಪುಣ್ಯ. ಹಾಗೇ ಮಕ್ಕಳಿಗೆ ಅಲ್ಲಿ ಇಲ್ಲಿ ಪ್ಲೇಸ್ ಕರ್ಕೊಂಡು ಹೋಗೋಕ್ಕಿಂತ ಇಂಥ ಒಳ್ಳೆ ಒಳ್ಳೆ ಪ್ಲೇಸಿಗೆ ಕರ್ಕೊಂಬರ್ರಿ. ಹಂಪಿ ಇತ್ತು ನೋಡ್ರಿ, ನೋಡೋಕೆ ಎಷ್ಟು ವಿಶಾಲವಾಗೈತಿ, ಎಷ್ಟು ಚಂದ ಐತಿ. ನೋಡಬೇಕು, ಇಂಥ ಜಾಗ ನೋಡೋಕೆ ಪುಣ್ಯ. ಎಷ್ಟು ಕಣ್ಣಿದ್ರು ಸಾಲದು, ಅಷ್ಟು ಚಂದ ಐತಿ ಪ್ಲೇಸ್ ಮಾತ್ರ. ಇಲ್ಲಿ ಪ್ಲೇಸ್ ಹುಡ್ಕೊಂಡು ಹೊಂಟ್ವಿ. ಹಂಗೆ ಇದೊಂದು ಗವಿ ಸಿಕ್ತು, ಪ್ರಸಾದಕ್ಕೆ ಅಂತ ಹೊಂಟ್ವಿ. ಪ್ರಸಾದ ಹೋದ್ರೆ ಆಯಿತು ಅಂತೇಳಿ ಎಲ್ಲರೂ ಪ್ರಸಾದಕ್ಕೆ ಹೊಂಟಿವಿ. ಈ ಗವಿ ಒಳಗೆ ಹೊಂಟಿವಿ ನೋಡ್ರಿ. ಇದು ಹಂಪಿ ಹಿಂದೆ ಕ್ಲಾಸಿಂದ ಬರುತ್ತೆ ಈ ಜಾಗ. ಇದ್ರೊಳಗಲಾಸಿಂದ ಸೀದಾ ಹೊಂಟ್ವಿ. ಮುಗಿಸ್ಕೊಂಡು ಹಾಗೆ ನಮ್ಮ ಇಲ್ಲಿ ನೋಡ್ರಿ, ನಮ್ಮ ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿಬಿಡ್ರಿ ಈ ಕೋತಿ ನೋಡಿದ ತಕ್ಷಣವೇ. ನನಗಂತೂ ಇಲ್ಲಿ ನೋಡು ಮರಿ ನೋಡಿ ತುಂಬ ಖುಷಿ ಆಯಿತು. ಗುಡಿ ಒಳಗಡೆ ಬಂದಿದ್ವಿ, ಹಂಪಿ ಒಳಗಡೆ ನೋಡಿ. ಹಾಗೇ ನೋಡ್ರಿ, ಹಂಪಿ ಲಾಸ್ಟ್ ಈ ಕಡೆ ಒಳಗಡೆ ಬರ್ತಾ ಇದು ಎಂಟ್ರಿ ಲಾಸಿಂದ, ಎಂಟ್ರಿ ಬಾಗಿಲ ಹಿಂದಲಾಸಿಂದ ಬಂದ್ವಿ. ಹಿಂದಲಾಸಿಂದ ಬಂದು ಸೀದಾ ಗುಡಿ ಒಳಗೆ ಎಲ್ಲ ದರ್ಶನ ಮಾಡಿದ್ವಿ. ಒಳಗಡೆ ಕ್ಯಾಮ್ರಾ ಅಲೋಡ್ ಇಲ್ಲಾರ್ದ ಕಾರಣ ಇಲ್ಲಿ ಹೊರಗಡೆ. ಇಲ್ಲಿ ನೋಡ್ರಿ, ಕೊಂಡ ಎಷ್ಟೋ ವರ್ಷದ ಕೊಂಡ ನೋಡ್ರಿ ಹೆಂಗೈತಿ, ಎಷ್ಟು ಮಸ್ತ್ ಐತಿ ನೋಡಿದವ್ರು ನೋಡ್ರಿ. ಹಂಗೆ ಇವತ್ತು ಪಂಚಲಿಂಗ ದರ್ಶನ ಇರೋ ಸಂಬಂಧ 4 ಪಂಚಲಿಂಗ ನೋಡ್ಕೊಂಡು ಇದು ಲಾಸ್ಟ್ ಕಿನ್ನಾರೇಶ್ವರ ದೇವಾಲಯಕ್ಕೆ ಬಂದಿವಿ. ಇದು ಬುಕ್ ಸಾಗರ ಅಂತ ಬರತ್ರಿ, ಇಲ್ಲೈತಿ. ಇದ್ರದ್ದೆಲ್ಲ ಡೀಟೇಲ್ಸು ವಿಡಿಯೋದಾಗ ಸ್ಲೋ ಮಾಡಿ ಹಾಕೀನ್ರಿ. ಇದನ್ನ ಯಾರ್ಯಾರು ನೋಡಿಲ್ಲ ಎಲ್ಲರೂ ನೋಡ್ರಿ. ಹಾಗೆ ಈ ಒಂದು ಗುಡಿಗೆ ಎಲ್ಲರೂ ಬನ್ನಿ. ಬೇರೆ ಬೇರೆ ಎಲ್ಲ ಕಡೆ ಪ್ಲೇಸ್ ಬಂದಾಗ ಇದೊಂದು ಪ್ಲೇಸಿಗೆ ಬಂದು ಹೋಗ್ರಿ. ಇಲ್ಲಿ ನೋಡ್ರಿ, ಇದ್ರದ್ದೆಲ್ಲ ಡೀಟೇಲ್ಸ್ ಹಾಕ್ಯಾರ. ಪಂಚಭೂತಗಳ ಸಂಕೇತವಾದ ಪಂಚಲಿಂಗ, ಇದರದ್ದೆಲ್ಲ ಡೀಟೇಲ್ಸ್ ಹಾಕ್ಯಾರ. ಪೂಜಾ ಕಾರ್ಯಕ್ರಮದ್ದು ಎಲ್ಲ ಡೀಟೇಲ್ಸ್ ಹಾಕ್ಯಾರ. ಇದಕ್ಕೆ ಯಾರ್ಯಾರು ಬೇಕು ಇದನ್ನು ಸ್ಟಾಪ್ ಮಾಡಿ ಓದ್ಕೊರಿ. ಓದ್ಕೊಂಡು ಹಾಗೆ ಇದು ಗುಡಿ ಕೀಲಿ ಹಾಕಿಬಿಟ್ಟಿತ್ರಿ. ಅವರು ಸಿಗಲಿಲ್ಲ, ಈ ಗುಡಿ ಪೂಜಾರಿ ಸಿಗಲಿಲ್ಲ. ಫೋನ್ ಮಾಡಿದ್ವಿ, ಫೋನ್ ಕೂಡ ಎತ್ತಲಿಲ್ಲ ಅವರು. ಹಂಗಾಗಿ ಇಲ್ಲೇ ದರ್ಶನ ಮಾಡಿಕೊಂಡು ಇಲ್ಲಿ ನೋಡ್ರಿ, ಎಲ್ಲರೂ ದರ್ಶನ ಮಾಡ್ಕೊಂಬಿಡ್ರಿ.
ಎಲ್ರೂ ಬಂದ್ರ ಯಜಮಾನ್ರೆ?
ಇಲ್ಲ ಇಲ್ಲ, ಕನಕ.
ಸೂರ್ಯವಂಶದಾಗಿರೋದು ಇಷ್ಟೇ ಜನ. ತೆಗೆಯೋ ಫೋಟೋನ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.